ಹಾಯ್ ಪುಟಾಣಿಗಳೇ, ನಮಸ್ಕಾರ. ಅಣ್ಣವರೇ ನಮಸ್ಕಾರ. ಇವತ್ತು ಒಂದು ಅದ್ಭುತವಾದ ಕಥೆ ಹೇಳೋಣ. ಊರಿನಲ್ಲಿ ಮನುಷ್ಯರು ಮನುಷ್ಯರು ಕಂಡ್ರೆ ಯಾವ ಥರ ಕೆಟ್ಟ ಆಲೋಚನೆಗಳು, ಕೆಟ್ಟ ಮಾತುಗಳು ಬರ್ತವೆ, ಅದೇ ಥರ ಕಾಡಿನ ಪ್ರಾಣಿಗಳನ್ನು ಕೂಡ ಅದೇ ಥರ ಮಾತುಗಳನ್ನ ಆಡಿ ನಿಂದನೆ ಮಾತುಗಳು, ಬೈಗುಳುಗಳು ಇವನ್ನೆಲ್ಲ ಆಡ್ತಾ ಇರ್ತವೆ. ಅದ್ರ ಬಗ್ಗೆ ಒಂದು ಕತೆ ಮಾಡಿದ್ದೀನಿ, ತಾವು ದಯಮಾಡಿ ಕೇಳಿ. ತಮ್ಗೆ ಇಷ್ಟವಾದಲ್ಲಿ ನಮಗೆ ಲೈಕು ಕಮೆಂಟ್ ಕೊಡಿ. ಸಬ್ಸ್ಕ್ರೈಬ್ ಆಗದೇ ಇದ್ದವರು ಸಬ್ಸ್ಕ್ರೈಬ್ ಆಗಿ. ಓಕೆ, ಕತೆ ಶುರು ಮಾಡೋಣ. ಒಂದು ದಟ್ಟಾರಣ್ಯ ಕಾಡಿನಲ್ಲಿ ಎಲ್ಲ ಥರದ ಪ್ರಾಣಿಗಳು ಕೂಡ ಇರ್ತವೆ. ಆ ಕಾಡಿನಲ್ಲಿರೋ ಪ್ರಾಣಿಗಳೆಲ್ಲ ಭಾಳ ದುಃಖಕರದಲ್ಲಿರ್ತದೆ. ಯಾಕಂದರೆ ಕಾಡಿನಲ್ಲಿ ಬರ ಜಾಸ್ತಿ ಆಗಿದೆ, ಮಳೆ ಇಲ್ಲ, ಪ್ರಾಣಿಗಳೆಲ್ಲ ಸತ್ತೋಗಿದ್ದಾವೆ, ಇರೋ ಪ್ರಾಣಿಗಳಿಗೆ ಆಹಾರ ಸಿಗ್ತಾ ಇಲ್ಲ. ಆವಾಗ ಸಿಂಹರಾಜ ಮೇಕೆನ ಬರಮಾಡುತ್ತದೆ. ಆಗ ಮೇಕೆ ಮನೆ ಬಿಟ್ಟು ಸಿಂಹರಾಜರು ಬರಮಾಡಿದ್ರು ಅಂತೇಳಿ ಅದು ಮನೆ ಬಿಟ್ಟು ಸಿಂಹ ತಕ್ಕ ಬರ್ಬೇಕಾದ್ರೆ ಒಂದು ಆನೆ ಅಡ್ಲಾಗತ್ತೆ. ಏನು ಮೇಕೆ, ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳ್ತದೆ. ಸಿಂಹರಾಜ ನನ್ನನ್ನು ಬರಮಾಡಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ, ಏನು ಏನು ಸಮಾಚಾರ ತಿಳ್ಕೊಬರ್ತೀನಿ, ಆ ಸಿಂಹರಾಜರು ಏನಾದರೂ ಒಂದು ಕೆಲಸ ಇದ್ದರೆ ನನ್ನ ಬರಮಾಡೋದು ಅಂತ ಮೇಕೆ ಆನೆಗೆ ಹೇಳುತ್ತದೆ. ಆಗ ಆನೆ, ನಾವೆಲ್ಲ ಇಷ್ಟು ಬುದ್ಧಿವಂತರಿದ್ದಾಗ ನೀನು ನಮಗಿನ ಬುದ್ಧಿವಂತಲ, ಅದೇನು ಸಿಂಹರಾಜ ನಿನ್ನ ಕಂಡ್ರೆ ಅಷ್ಟು ಪ್ರೀತಿ ಅಂತ ಆನೆ ಮೇಕೆಗೆ ಹೇಳುತ್ತದೆ. ಆಗ ಮೇಕೆ, ಇನ್ನೊಂದು ಮಾತಾಡಿದ್ರೆ ನಾನು ಸಿಂಹರಾಜರಿಗೆ ಹೇಳ್ಬಿಡ್ತೀನಿ, ಯಾರ ಬಗ್ಗೆ ಮಾತನಾಡ್ತೀಯ ನೀನು, ನಿನ್ನ ಮುಚ್ಕೊಂಡು ನಿನ್ನ ಕೆಲಸ ಮಾಡ್ಕೊಂಡು ಹೋಗು, ನಾನು ಎಲ್ಲಿಗಾರ ಹೋಗ್ತೀನಿ ಅಂತೇಳಿ ಮೇಕೆ ಆನೆಗೆ ಬೈದ್ಬಿಟ್ಟು ಮುಂದಕ್ಕೆ ಬರ್ತದೆ. ಮುಂದಕ್ಕೆ ಬರ್ತಾ ಇದ್ದಲ್ಲೇ ಅಲ್ಲಿ ಒಂದು ಕರಡಿ ಮತ್ತು ತೋಳ ಎದುರಾಗತ್ತೆ. ಆಗ ಮೇಕೆನ ಕುರಿತು, ಓಹೋ ಬಕೀಟನ್ ಸುಂದರಿ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಮೇಕೆನ ಕೇಳ್ತವೆ. ಅದಕ್ಕೆ ಮೇಕೆಗೆ ತಿಕ್ಲತ್ತು ಬಿಡ್ತದೆ. ಏನಂದೆ ಮತ್ತೊಮ್ಮೆ ಹೇಳು ಅಂತ ಮೇಕೆ ಹೇಳ್ತದೆ. ಇದೇ ಮಾತನ್ನು ಬೇರೆ ಪ್ರಾಣಿಗಳೇನಾದ್ರು ಆಡಿದರೆ ನಾನು ಸಿಂಹರಾಜನಿಗೆ ಕಂಪ್ಲೇಂಟ್ ಮಾಡಿ ಅವ್ರನ್ನ ಈ ಕಾಡಿನಲ್ಲೇ ಓಡಿಸ್ಬಿಡವನು. ನಾನು ಎಲ್ಲಿಗಾರು ಹೋಗ್ತೀನಿ, ಕೇಳಕ್ಕೆ ನೀನು ಯಾರು, ಮುಚ್ಕೊಂಡು ನಿನ್ನ ಕೆಲಸ ಮಾಡ್ಕೊಂಡು ಹೋಗು, ಬಕೀಟು ಸುಂದ್ರಿ ಅಂತ ಬಕೀಟು ಸುಂದ್ರಿ ಅಂಥೇಳಿ ಚೆನ್ನಾಗಿ ಗಾಳಿ ಬಿಡಿಸ್ಬಿಟ್ಟು ಮೇಕೆ ಸಿಂಹನ ಹತ್ರ ಹೋಗುತ್ತೆ. ಈ ಕರಡಿ ಮತ್ತು ತೋಳನಿಗೆ ಅವಮಾನ ಆದಾಗಾಗೋಯ್ತು. ಈ ಮೇಕೆನ ಏನಾದರೂ ಮಾಡಿ ಈ ಕಾಡಿನ ಹೊರಗಡೆ ಇಟ್ಟಬೇಕು ಅಂಥೇಳಿ ಪಣ ತೊಟ್ಟವೆ.
ಆವಾಗ ಇವು ಸಮಯಗಳನ್ನೇ ಕಾಯ್ತಾ ಇದ್ದಾವೆ. ಸರಿ, ಮೇಕೆ ಸಿಂಹನ ಹತ್ರ ಬಂತು. ಮಹಾಪ್ರಭುಗಳಿಗೆ ನಮಸ್ಕಾರ ಅಂತು. ಬಾ ಮೇಕೆ ಬಾ, ನೋಡು ಮೇಕೆ, ನಮ್ಮ ಕಾಡಿನಲ್ಲಿ ಬರ ಜಾಸ್ತಿ ಆಯ್ತಾ ಇದೆ, ಮೇಕೆಗಳು ಎಲ್ಲ ಪ್ರಾಣಿಗಳು ಎಲ್ಲ ಆಹಾರ ಇಲ್ದೇ ಸಾಯ್ತಾ ಇದ್ದಾವೆ, ಕೆರೆಯಲ್ಲಿ ನೀರಿಲ್ಲ, ಕುಡಿದೇ ಅರ್ಧ ಪ್ರಾಣಿಗಳು ಸತ್ತೋಯ್ತಾ ಇದ್ದಾವೆ, ಇದಕ್ಕೆ ಪರಿಹಾರ ಏನಾದ್ರು ನಿನ್ನ ಬಳಿ ಇದೆಯಾ ಅಂತ ಸಿಂಹ ಮೇಕೆನ ಕೇಳುತ್ತೆ. ಪ್ರಭು, ನೀವು ಈವಾಗಲೇ ಕಾಡಿಗೆಲ್ಲ ಒಂದು ನೋಟಿಸ್ನ ಕಳಿಸಿ ಪ್ರಾಣಿಗಳಿಗೆ ಎಚ್ಚರಿಕೆ ನೋಟಿಸ್ನ ಕೊಡಿ. ಏನು ನೋಟಿಸ್ ಅಂದರೆ, ಪ್ರಾಣಿಗಳೆಲ್ಲವ ಲಿಮಿಟಾಗಿ ತಿನ್ನಿ, ಲಿಮಿಟಾಗಿ ನೀರು ಕುಡೀರಿ, ಮಳೆ ಬರೋವರೆಗೂ ನಮಗಿದೇ ಸಮಸ್ಯೆ ತಪ್ಪದ್ದಲ್ಲ ಅಂಥೇಳಿ ನೀವು ಪ್ರಸಾರ ಮಾಡಿ, ಆಟೋಮೆಟಿಕ್ಕಾಗೆ ಎಲ್ಲ ಸರಿಯಾಗುತ್ತೆ ಪ್ರಭು ಅಂಥೇಳಿ ಮೇಕೆ ಸಿಂಹರಾಜರಿಗೆ ಹೇಳುತ್ತೆ. ಹೌದು ಮೇಕೆ ಸುಂದರಿ, ನಿನ್ನ ಐಡಿಯಾಕ್ಕೋಸ್ಕರನೇ ನಾನು ನಿನ್ನನ್ನು ಬರಮಾಡಿದ್ದು, ನೀನು ಬಹಳ ಬುದ್ಧಿವಂತನೇ ಕೂಡ ಹೌದು ಅಂತ ಹೇಳಿ ಕೊಂಡಾಡ್ತದೆ. ಅದಕ್ಕೆ ಮೇಕೆ, ಪ್ರಭು, ನಾನು ಇನ್ನು ಹದಿನೈದು ಇಪ್ಪತ್ತು ದಿನಗಳ ಕಾಲ ನಮ್ಮ ಅಜ್ಜಿಗೆ ಹುಷಾರಿಲ್ಲ, ಅಜ್ಜಿ ನೋಡ್ಕೊ ಬಂದ್ಬಿಡ್ತೀನಿ, ಅಲ್ಲಿವರೆಗೆ ನೀವು ಹುಷಾರು ಹುಷಾರಾಗಿ ನೋಡ್ಕೋತಾ ಇರಿ ಅಂತ ಹೇಳ್ಬಿಟ್ಟು ಅದು ಈ ಕಡೆಗೆ ಬರ್ತದೆ. ಆವಾಗ ಬರ ಇನ್ನೂ ಜಾಸ್ತಿ ಆಯ್ತಾಗತ್ತೆ, ಜಾಸ್ತಿ ಆಗುತ್ತೆ. ಪ್ರಾಣಿಗಳಿಗೆ ಏನು ದಿಕ್ಕು ತೋಚದೆ ತೋಚದೆ ಎಲ್ಲ ದಿಕ್ಕು ಎಲ್ಲ ದಿಕ್ಕಾಪಾಲಾಗ್ಬಿಟ್ಟಿದ್ದಾವೆ ಪ್ರಾಣಿಗಳೆಲ್ಲ. ಆವಾಗ ಸಿಂಹರಾಜ, ನನ್ನ ಮೇಕೆನೂ ಇಲ್ವಲ್ಲ, ಈಗ ಯಾರ ಜೊತೆ ಏನು ಹಂಚ್ಕೊಳ್ಳೋದು ಅಂದ್ಬಿಟ್ಟು ಹೇಳಿ ಒಂದು ನರಿನ ಬರ್ಮಾಡ್ತದೆ. ಆಗ ನರಿ ಬಂದು, ಪ್ರಭು ನಮಸ್ಕಾರ, ನನ್ನ ಬರ್ಮಾಡೋದು ಉದ್ದೇಶವಾದ್ರೆ ಏನು ಅಂತ ಸಿಂಹರಾಜರ ಕೇಳುತ್ತೆ. ಬಾ ನರಿಯಣ್ಣ, ನನಗೆ ಐಡಿಯಾ ಕೊಡ್ತಿದ್ದವಳು ಮೇಕೆ, ಆ ಮೇಕೆ ಅಜ್ಜಿ ಊರ್ಗೊಂಟೋಗಿದೆ, ಈಗ ನಮ್ಮ ಕಾಡಿನಲ್ಲಿ ಇಷ್ಟು ಬರ ಇದೆ, ಎಲ್ಲ ಕಾಡಿನಲ್ಲೂ ಕೂಡ ಇದೇ ಥರ ಇದೆಯಾ ಇಲ್ವೋ ನೋಡ್ಕೊಂಡು ಒಂದು ರೌಂಡ್ ಹಾಕ್ಕೊಂಡು ನೋಡ್ಕೊಂಡು ನನಗೆ ವಿಚಾರ ತಿಳಿಸು ನರಿಯಣ್ಣ ಅಂಥೇಳಿ ಹೇಳುತ್ತೆ. ಅದಕ್ಕೆ ಸರಿ ಪ್ರಭು ಅಂದ್ಬಿಟ್ಟು ಹೇಳ್ಬಿಟ್ಟಮ್ಮ ಇದು ಕಾಡನ್ನೆಲ್ಲ ಸುತ್ತಕ್ಕೋಗುತ್ತೆ. ಅದೇ ಟೈಮ್ ಸರಿಯಾಗಿ ತೋಳ ಮತ್ತು ಕರಡಿ ಎರಡು ಸಿಂಹರಾಜರ ತಮಕೆ ಬಂದು ಕಂಪ್ಲೇಂಟ್ ಮಾಡ್ತಾ ಇದ್ದಾವೆ. ಏನು, ನಿನ್ನ ಮೇಕೆ ಅಜ್ಜಿ ಮನೆಗೆ ಹೋಗಿಲ್ಲ, ಪಕ್ಕದ ಕಾಡಿನ ರಾಜ ತಮ್ಗೆ ಹೋಯ್ತಾ ಹೋಗವಳೆ. ಅದಕ್ಕೆ ಸಿಂಹ ಹೇಳ್ತದೆ, ಪಕ್ಕದ ಕಾಡಿನ ರಾಜನ ತಮ್ಗೆ ಹೋಗಿ ಅದು ಏನು ಸಾಧಿಸ್ಬೇಕಾಗಿದೆ ಅಂತ ಕೇಳ್ತದೆ. ಅದಕ್ಕೆ ತೋಳ ಮತ್ತು ಕರಡಿ ನಿಧಿ ನಿಧಿಗೋಸ್ಕರ ಹೋಗ್ತಾ ಇದೆ, ಅದು ಪಕ್ಕದ ಒಂದು ಕಾಡಿನ ರಾಜನ ಒಂದು ಸಂಪರ್ಕ ಹೆಚ್ಚಿಗೆ ಬೆಳೆಸ್ಕೊಂಡು ಆ ನಿಧಿ ಕಲೆಕ್ಟ್ ಮಾಡ್ಕೊ ಬರೋಕ್ಕೆ ಹೋಗೋದೆ ಅಂತ ಹೇಳುತ್ತೆ. ಅದಕ್ಕೆ ಸಿಂಹ ನಿಧಿ ಕಲೆಕ್ಟ್ ಮಾಡ್ಕೊಂಡು ಏನು ಮಾಡ್ತದೆ, ಅದಕ್ಕೆ ತಾನೇ ಯಾರಿದ್ದಾರೆ ನಮ್ಮನ್ನು ಬಿಟ್ಟರೆ ಅಂತೇಳಿ ಸಿಂಹ ತೋಳ ಮತ್ತು ಕರಡಿಗೆ ಹೇಳ್ತದೆ. ಅದಕ್ಕೆ ಪ್ರಭು ಅದೆಲ್ಲ ಸಮಾಚಾರ, ಪಕ್ಕದ ರಾಜನ್ನ ಸರಿ ಮಾಡ್ಕೊಂಡು ನಿನ್ನ ಆ ರಾಜ್ಯದ ಜೊತೆ ಜಗಳಕ್ಕೆ ಬಿಟ್ಟು ರಾ ಸಾಮ್ರಾಜ್ಯನೆಲ್ಲ ಆ ರಾಜನಿಗೆ ಒಪ್ಪಿಸ್ಲಿಕ್ಕೆ ಮೇಕೆ ಕುತಂತ್ರ ಮಾಡೋಕ್ಕೆ ನಂಟಸ್ತಾನ ಮಾಡೋಕ್ಕೆ ಹೋಗ್ತಾಯಿದೆ ಅಂತ ಈ ತೋಳ ಮತ್ತು ಕರಡಿ ಎರಡು ಸಿಂಹರಾಜರಿಗೆ ಹೇಳುತ್ತೆ. ಅದಕ್ಕೆ ಸಿಂಹರಾಜರಿಗೆ ಎಲ್ಲಿಲ್ಲದ ಕೋಪ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಅರಸಾಡ್ಬಿಡ್ತದೆ. ಮೇಕೆ ಬಗ್ಗೆ ಒಂದು ಮಾತಾಡಿದ್ರೆ ನಿನ್ನನ್ನು ಈ ಕಾಡಿನಿಂದ ಓಡಿಸ್ಬಿಡ್ತೀನಿ, ಒಂದು ಮಾತಾಡಕ್ಕೆ ಕುಡ್ದು ಹೋಗು ಅಂತ ಓಡಿಸ್ಬಿಡ್ತದೆ. ಆಗ ಈ ತೋಳ ಮತ್ತು ಕರಡಿ ಎರಡು, ನೋಡು ನಾವು ಮೇಕೆ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರೆ ಮೇಕೆನ ಕಾಡಿನ ಊರಿಗೆ ದೂರಕ್ಕೆ ಓಡಿಸ್ಬಿಡ್ತದೆ ಅಂತ ಹೇಳ್ದು. ಸಿಂಹರಾಜರು ನಮ್ಮನ್ನೇ ಓಡಿಸ್ಬಿಟ್ರು, ಮೇಕೆ ಕಂಡ್ರೆ ಭಾಳ ಇಷ್ಟ, ನೋಡು ಈ ಗತಿ ಬಂದ್ಬಿಡ್ತಲ್ಲ ಅಂತ ಹೇಳ್ಕೊಂಡು ಪುನಃ ಏನಾರು ಮಾಡಿ ನಾವು ಪ್ರಯತ್ನ ಮಾಡ್ತಾನೆ ಇರಬೇಕು, ಸಿಂಹರಾಜರ ತಲೆನ ಕೆಡಿಸ್ತಾನೆ ಇರಬೇಕು ಅಂಥೇಳಿ ಕರಡಿ ಮತ್ತು ತೋಳ ಎರಡು ಈ ಕಡೆ ಬಂದ್ಬಿಡ್ತವೆ. ಆಗ ನರಿ ಎಲ್ಲ ಕಾಡು ಸುತ್ತಾಡ್ಕೊಂಡು ರಿಪೋರ್ಟ್ ತರಕ್ಕೆ ಹೋಗಿತ್ತಲ್ಲ, ಒಂದು ಕಾಡಿಗೆ ಭೇಟಿ ಕೊಡ್ತದೆ. ಅಲ್ಲಿ ಕಾಡಿಗೆ ಹೋಯ್ತಾ ಇದ್ದಾಗಲೇ ಘಮಘಮಾನ ಹಣ್ಣು ಹಂಪಲುಗಳು ಎಲ್ಲ ಕಾಡು ನುಗ್ಗುತ್ತಾ ಇದ್ದರೆ ಸ್ವರ್ಗಕ್ಕೆ ಹೋದಾಗ ಆಗ್ತಾಯಿದೆ. ಬಗೆ ಬಗೆಯ ಒಳ್ಳೆ ತಂಪಾದ ವಾತಾವರಣ, ಹಣ್ಣುಗಳು ಎಲ್ಲ, ಸೊಪ್ಪು ತರಕಾರಿಗಳೆಲ್ಲ ಹೇರಳವಾಗಿ ಬೆಳೆದಿದ್ದಾವೆ. ಆಮೇಲೆ ಪಕ್ಕದಲ್ಲಿರುವಂಥ ನದಿಯಲ್ಲಿ ನೀರು ಧುಮ್ಮಿಕ್ಕಿ ಹರಿತಾ ಇದೆ. ಅದಕ್ಕೆ ಹಣ್ಣುಗಳನ್ನ ನೋಡ್ಬಿಟ್ಟು ನರಿ ಈ ಮರದಲ್ಲಿರೋ ಹಣ್ಣ ಕಿತ್ಕ ತಿನ್ನಮ್ಮ ಅಂತೇಳಿ ಹೋಗುತ್ತದೆ. ಆಗ ಆ ಕಾಡಿನಲ್ಲಿರುವಂಥ ತೋಳ, ಏಯ್ ಯಾರದು, ನಮ್ಮ ತೋಟಕ್ಕೆ ಯಾರು ನುಗ್ತಾ ಇರೋದು, ನಮ್ಮ ಕಾಡಿಗೆ ಯಾರು ನುಗ್ತಾ ಇರೋದು ಅಂತ ಗದರ್ಸ್ಕೊಬರ್ತದೆ. ಆಗ ನರಿ ಹೇಳ್ತದೆ, ನಾವು ಪಕ್ಕದ ಕಾಡಿನವರು, ಅಲ್ಲಿ ಆಹಾರ ಸಮಸ್ಯೆ ಆಯಿತು, ಬರ ಜಾಸ್ತಿ ಇದೆ, ಅದಕ್ಕೋಸ್ಕರ ಆಹಾರಕ್ಕೋಸ್ಕರ ಈ ಕಡೆ ಬಂದ್ಬಿಟ್ಟಿದ್ದೀವಿ ಅಂತ ನರಿ ಹೇಳುತ್ತೆ. ಇಲ್ಲ ಇಲ್ಲ, ಇಲ್ಲಿನ ಒಂದು ಹಣ್ಣು ಸೊಪ್ಪು ಏನೇ ತಿಂದ್ರೂ ಸುಮ್ಮನೆ ಬರಲ್ಲ, ಚಾರ್ಜ್ ಕೊಟ್ಟುಬಿಟ್ಟಮ್ಮ ಹಣ್ಣು ಸೊಪ್ಪು ತಿನ್ನಬೇಕು, ಬರೀ ಚಾರ್ಜ್ ಅಲ್ಲ ಅದಕ್ಕೂ ಜಿ ಎಸ್ ಟಿ ಹಾಕ್ತೀವಿ ನಾವು, ಹಾಂ ಸುಮ್ಮನೆ ಯಾವ ವಸ್ತುನೂ ನಾವು ಕೊಡೋದಿಲ್ಲ ಅಂತ ಅಲ್ಲಿನ ಒಂದು ತೋಳ ನರಿಗೆ ಹೇಳುತ್ತೆ. ಆವಾಗ ನರಿ ಕೇಳುತ್ತದೆ, ಆ ದುಡ್ಡೆಲ್ಲ ತಗೊಂಡು ಏನು ಮಾಡ್ತೀರಾ ಅಂತ ಕೇಳುತ್ತದೆ. ಅದಕ್ಕೆ ಈ ದುಡ್ಡೆಲ್ಲ ತಗೊಂಡು ರಸ್ತೆ ರಿಪೇರಿ, ಕೆರೆ ನಿರ್ಮಾಣಗಳು, ಇವು ಒಳ್ಳೊಳ್ಳೆ ಕೆಲಸಗಳಿಗೆ ನಾವು ಇನ್ವೆಸ್ಟ್ ಮಾಡ್ತಾಯಿದ್ದೀವಿ ಗೊತ್ತಾ ನಿನಗೆ, ಅದಕ್ಕೆ ವಾತಾವರಣದಲ್ಲಿ ಎಷ್ಟು ತಂಪಾಗಿರೋದು ಅಂತ ತೋಳ ನರಿಗೆ ಹೇಳುತ್ತದೆ. ಆಗ ನರಿ, ನಮ್ಮ ಸಿಂಹರಾಜರು ಬಂದರು ಅದಕ್ಕೂ ಚಾರ್ಜ್ ತಗೋತೀರೋ ಅಂತ ಕೇಳುತ್ತದೆ. ಅದಕ್ಕೆ ತೋಳ, ಆ ಕಾಡಿನ ತೋಳ, ನಿಮ್ಮ ಸಿಂಹರಾಜರಿಗೆಲ್ಲ ಯಮಧರ್ಮರಾಜ ಬಂದ್ರೂ ಚಾರ್ಜ್ ಜೊತೆಗೆ ಜಿ ಎಸ್ ಟಿ ಕಟ್ಟಲೇಬೇಕು, ಜಿ ಎಸ್ ಟಿ ಕಟ್ಟಿದ್ರೆ ನಾವು ಮುಂದಕ್ಕೆ ಆಹಾರಗಳು ಕೊಡೋದು, ಇಲ್ಲಾಂದರೆ ಕೊಡೋದಿಲ್ಲ ಅಂತ ಕಡಾ ಖಂಡಿತವಾಗಿ ಹೇಳ್ಬಿಡ್ತದೆ. ಆಗ ನರಿ ಬಂದರೆ ಸುಂಕ ಇಲ್ಲ ಅಂಥೇಳಿ ವಾಪಸ್ಸು ಬರುತ್ತೆ ಅಲ್ಲಿಗೆ ಸಿಂಹ ತವಕ. ಆಗ ಬಂದೆ ನರಿ ಅಣ್ಣ, ಹೋಗಿದ್ದ ಕೆಲಸ ಏನಾಯಿತು ಅಂತೇಳಿ ಸಿಂಹ ಕೇಳ್ತದೆ. ಪ್ರಭು, ನಮ್ಮ ಕಾಡೊಂದೇ ಬರವಾಗಿರೋದು, ಎಲ್ಲ ಕಾಡು ತಂಪಾಗಿರ್ತದೆ, ಹಣ್ಣು ಹಂಪಲುಗಳೆಲ್ಲ ಬಿಟ್ಟಿದ್ದಾವೆ, ನದಿನಲ್ಲೆಲ್ಲ ನೀರು ತುಂಬಿ ತುಳುಕಾಡ್ತಾ ಇದೆ ಅಂತ ಹೇಳಿ ಅಲ್ಲಿನ ಕಾಡಿನ ರಾಜ ಹಣ್ಣು ತ ಸೊಪ್ಪು ತರಕಾರಿಗಳಿಗೆ ಚಾರ್ಜ್ ಕೊಟ್ಟುಬಿಟ್ಟು ಅಂತ ಕೊಡೋದು, ಜೊತೆಗೆ ಚಾರ್ಜ್ ಜೊತೆಗೆ ಜಿ ಎಸ್ ಟಿ ಫಿಕ್ಸ್ ಮಾಡ್ತಾರಂತೆ, ಇಷ್ಟನ್ನು ಅಲ್ಲಿ ಕಾಡಿನ ಜನರು ಹೇಳಿದ್ರು ಅಂತ ಸಿಂಹರಾಜರಿಗೆ ಹೇಳುತ್ತದೆ. ಅದಕ್ಕೆ ಸಿಂಹರಾಜರು ಹೇಳ್ತದೆ, ನೋಡು, ಇದೇ ಟೈಮ್ ಸರಿಯಾಗಿ ಮೇಕೆ ಅಜ್ಜಿ ಮನೆಗೆ ಹೋಗಿದೆ, ಹಾಂ ಮೇಕೆ ಇದ್ದಿದ್ರೆ ನನಗೆ ಹೊಸ ಹೊಸ ಐಡಿಯಾಗಳನ್ನ ಕೊಡೋದು ಅಂತ ಹೇಳಿ ಈ ನರಿಯಣ್ಣನಿಗೆ ಹೇಳುತ್ತದೆ. ಅಷ್ಟೊತ್ತೆ ನರಿಯಣ್ಣ ಬರ್ತೀನಿ ಪ್ರಭು, ಟೈಮ್ ಆಯಿತು ಅಂದ್ಬಿಟ್ಟು ಹೇಳಿ ಬಂದ್ಬಿಡ್ತದೆ. ಆಗ ತೋಳ ಮತ್ತು ಕರಡಿ ಎರಡು ಅಲ್ಲಿ ಸಂಚು ಮಾಡ್ಕೊಂಡು ಕೂತಿದ್ದಾವೆ. ಏನಾರ ಮಾಡಿ ಸಿಂಹರಾಜರ ತಮ್ಗೆ ಹೋಗಿ ಪುನಃ ಪಿನ್ ಹೊಡೆದು ಆ ಮೇಕೆ ಬರದೇ ಮಠ ಮಾಡಬೇಕು ಕಾಡಿಗೆ ಅಂತೇಳಿ ವಂಚಾಗ್ತಾಯಿದೆ. ಆಗ ನರಿ ಆ ಕಡೆಗೆ ಹೋದೇಟ್ಗೆ ಇವು ಪ್ರವೇಶ ಮಾಡ್ತವೆ. ಮತ್ತೆ ಯಾಕೆ ಬಂದ್ರಿ, ಹೋಗಿ ಅಂತ ಹೇಳಿಲ್ವ ನಾನು ಅಂತೇಳಿ ಸಿಂಹ ಗರ್ಜಿಸುತ್ತೆ. ಅದಕ್ಕೆ ತೋಳ ಮತ್ತು ಕರಡಿ ಎರಡು ಹೇಳುತ್ತದೆ, ಸಿಂಹರಾಜರೇ, ನಾವು ನಿಮ್ಮಲ್ಲಿ ಬರಲೇಬೇಕು, ನಿಮಗೆ ಒಳ್ಳೆಯ ಮಾಹಿತಿಗಳನ್ನ ಕೊಡಲೇಬೇಕು, ಅದಕ್ಕೋಸ್ಕರ ಎಷ್ಟೇ ಕಷ್ಟ ಆದರೂ ಸರಿ ನಿಮ್ಮ ಬಳಿ ಬರಲೇಬೇಕು ಅಂತ ಬಂದಿದ್ದೀವಿ ಅಂತ ಈ ತೋಳ ಮತ್ತು ಕರಡಿ ಎರಡು ಹೇಳ್ತವೆ. ಏನದು ಅಂತ ಸಿಂಹರಾಜ ಕೇಳುತ್ತೆ. ಅದಕ್ಕೆ ಇವೆರಡು ಪಿನ್ನೊಡಿದ್ದಾವೆ. ನಿನ್ನ ಮೇಕೆ ಅವ್ರ ಅಜ್ಜಿ ಮನೆಗೆ ಹೋಗಿಲ್ಲ, ಪಕ್ಕದ ರಾಜನ ಜೊತೆಗೆ ನಂಟು ಸ್ನಾನ ಮಾಡೋಕ್ಕೆ ಹೋಗಿದ್ದಾವೆ. ನಂಟು ಸ್ನಾನ ಮಾಡಿ ಏನು ಮಾಡ್ತಾಯಿದೆ ಅಂತ ಸಿಂಹ ಕೇಳ್ತದೆ. ನಂಟು ಸ್ನಾನ ಮಾಡಿ ನಿಧಿ ಸಂಗ್ರಹ ಮಾಡ್ತಾಯಿದೆ, ಮುಂದೆ ನನ್ನ ಬಾಳ ಬದುಕು ಬೇಕಾಗುತ್ತದೆ ಅಂಥೇಳಿ ಆ ಕಾಡಿನ ರಾಜನ ಸಿಂಹರಾಜನ ಜೊತೆ ಸಂಪರ್ಕ ಇಟ್ಕೊಂಡು ಅಲ್ಲಿಂದ ನಿಧಿನೆಲ್ಲ ದೋಚ್ಕೊ ಬರ್ತಾ ಇದೆ ಅಂತ ಇವು ಕರಡಿ ಮತ್ತು ತೋಳ ಎರಡು ಹೇಳ್ತವೆ. ಆಗ ಸಿಂಹಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಯ್ತಲ್ಲ, ಈ ಮಾತು ನಿಜ ಅಂತ ಹೇಳಬೇಕಾದ್ರೆ ನೀನು ಪ್ರೂವ್ ಮಾಡಿ ತೋರಿಸ್ಬೇಕು ಅಂತ ಸಿಂಹರಾಜ ಹೇಳ್ತದೆ. ಇನ್ನು ತೋಳ ಮತ್ತು ಕರಡಿಗೆ ಭಯ ಶುರುವಾಯ್ತದೆ. ಏನಪ್ಪ ಮಾಡೋದು, ಯಾವ ಥರ ಪ್ರೂಫ್ ಮಾಡೋದಪ್ಪ ಅಂತ ಹೇಳಿ ಭಯ ಬಂದ್ಬಿಟ್ಟು, ಆಯಿತು ಪ್ರಭು, ನಾವು ಪ್ರೂಫ್ ಇಲ್ಲದೆ ಯಾವುದನ್ನು ಮಾತಾಡಲ್ಲ, ಪ್ರೂಫ್ ಸಮೇತ ನಾವು ತತ್ತೀವಿ ಅಂತ ಹೇಳ್ಬಿಟ್ಟವ ಬರ್ತದೆ. ಬಂದ್ಬಿಟ್ಟು ಕಾಡಲ್ಲಿರೋ ಪ್ರಾಣಿಗಳಿಗೆಲ್ಲ ವಾಕಿಂದ ಉರುಪ್ಕೊ ಬಂದ್ಬಿಡ್ತದೆ. ಕೋತಿಯಣ್ಣ ಕೋತಿಯಣ್ಣ ನಿನಗೆ ಗೊತ್ತಾ ಅನ್ನತ್ತೆ. ಏನದು? ಈ ಮೇಕೆ ಪಕ್ಕದ ಕಾಡಿನ ರಾಜನ ಜೊತೆ ಸಂಪರ್ಕ ಇಟ್ಕೊಂಡಿದೆ, ನಿನಗೆ ಗೊತ್ತಾ ಅಂತ ಹೇಳುತ್ತದೆ. ಹಿಂಗೆ ಮುಂದಕ್ಕೆ ಎಲ್ಲ ಪ್ರಾಣಿಗಳು ಶಿಕ್ಷೆ ಜಿಂಕೆ ಪಂಕೆ ಎಲ್ಲ ಕೇಳ್ಕೊ ಕೇಳ್ಕೊ ಹೇಳ್ಕೊಂಡು ಬರ್ತಾವಪ್ಪ. ಏನಾರು ಮಾಡಿ ಮೇಕೆನ ಸಿಂಹದ ದಂಡಕ್ಕೆ ಬರ್ದಿದ್ರೆ ಸಾಕು, ನಮಗೆ ಅವಮಾನ ಮಾಡಿಬಿಟ್ಟದೆ ಅಂಥೇಳಿ ಈ ಥರ ಮಾಡ್ಕೊಂಡು ಹೋಗ್ತಾ ಇದೆ. ಒಂದು ಟೈಮ್ ಒಂದು ಸರಿ ಕೋತಿ ಬರ್ತದೆ. ಕೋತಿ ಬಂದ್ಬಿಟ್ಟು ಸಿಂಹರಾಜರೇ ನಮಸ್ತೆ ಅನ್ನತ್ತೆ. ಬಾ ಕೋತಿರ, ಏನು ಬಂದೆ ಅಂತ ಕೇಳ್ತದೆ. ಆಗ ನಮ್ಮ ಕಾಡಲ್ಲಿ ಇಷ್ಟು ಭೀಕರ ಬರಗಾಲ ಯಾಸರು ಬಂದಿಲ್ಲ, ಈಗ ಬರಗಾಲ ಬರ ಜಾಸ್ತಿ ಆಯ್ತದೆ ಪ್ರಭು ಅಂತ ಸುಮ್ಮನೆ ಪಿನ್ ಮಾಡೋ ಲೆಕ್ಕದಲ್ಲಿ ಹೋಗಿ ಮಾತಾಡ್ತಾ ಇದೆ. ಹೌದು ಬಲ್ಲೆ ನಾನು ಅದನ್ನು ಅಂತ ಸಿಂಹರಾಜ ಹೇಳ್ತದೆ. ಆಗ ನಿಮಗೆ ಐಡಿಯಾ ಕೊಡ್ತಾಯಿದ್ರಲ್ಲ ಮೇಕೆ, ಆ ಮೇಕೆ ಎಲ್ಲಿಗೋಯ್ತು ಅಂತ ಸುಮ್ಮನೆ ಟಚ್ ಕೊಡ್ತದೆ. ಆಗ ಆ ಮೇಕೆ ಅಜ್ಜಿ ಮನೆಗೆ, ಅವ್ರ ಅಜ್ಜಿಗೂ ಸರಿಲ್ಲ ಅಂತೇಳಿ ಅಜ್ಜಿ ಮನೆಗೆ ಹೋಗಿದೆ, ಇನ್ನೇನು ಬಂದ್ಬಿಡ್ತದೆ ಅಂತ ಸಿಂಹರಾಜ ಕೋತಿ ಹೇಳುತ್ತದೆ. ಅದಕ್ಕೆ ಕೋತಿರಾಯ ಹೇಳುತ್ತದೆ, ಅವ್ರ ಅಜ್ಜಿ ಮನೆಗೆ ಹೋಗಿಲ್ಲ, ಪಕ್ಕದ ಕಾಡಿನ ರಾಜ ತಪ್ಪಿಗೆ ಹೋಗಿ ಸಂಪರ್ಕ ಮಾಡ್ತಾಯಿದೆ, ಅದು ನಿಧಿ ಸಂ ಸಂಗ್ರಹಿಸ್ಕೊಂಡು ತಂದು ಕೂಡಿ ಇಡ್ತಾ ಇದೆ ಅಂತ ಸುಮ್ಮನೆ ಪಿನ್ನೊಡಿತದೆ. ಅದಕ್ಕೆ ಸಿಂಹರಾಜ ಹೇಳ್ತದೆ, ಹೌದು ಕರಡಿ ಮತ್ತು ತೋಳ ಎರಡು ಹೇಳಿದ ನನಗೆ ನೆನಪಿದೆ, ಅವೆರಡು ಇದೇ ಮಾತನ್ನು ಆಡಿತು, ಅದಕ್ಕೆ ನಾನು ಇಲ್ಲಿಂದ ತೊಲಗಿ ಅಂತ ಓಡಿಸಿದ್ದೀನಿ, ಇದೇ ಸತ್ಯ ಆದರೆ ಆ ಮೇಕೆನ ಸುಮ್ಮನೆ ಬಿಡಲ್ಲ, ಈ ಕಾಡಿಂದ ಒಡೆದು ಓಡಿಸ್ಬಿಡ್ತೀನಿ ಅಂತ ಈ ಕೋತಿಗೆ ಸಿಂಹ ಹೇಳ್ತಾ ಇದೆ. ಆಯಿತು, ಕೋತಿನೂ ಪಿನ್ನೊಡೆದಾಯಿತು, ಈ ಕಡೆ ಬಂದ್ಬಿಡ್ತು. ಅಷ್ಟರಲ್ಲಿ ಸಿಂಹರಾಜ ಮೇಕೆನ ಬರಮಾಡಬೇಕು. ಮೇಕೆನ ಬರಮಾಡಬೇಕಾದ್ರೆ ಈ ತೋಳ ಮತ್ತು ಕರಡಿ ಮೇಕೆ ಮನೆಗೆ ಹೋಗವ. ಇನ್ನು ಪ್ರೂಫ್ ಮಾಡಬೇಕಲ್ಲ, ಇನ್ನು ಪ್ರೂಫ್ ಮಾಡಿದ್ರೆ ನನ್ನ ಕಾಡಿನಿಂದ ಹೊರಗೆ ಹಾಕ್ಬಿಡ್ತಾನೆ ಸಿಂಹರಾಜ ಅಂತೇಳಿ ಮೇಕೆ ಮನೆಗೆ ಹೋಗವ. ಮೇಕೆ ಅತ್ತಿಂದ ಒಂದು ಗಂಟನ್ನ ಕಚ್ಕೊಂಡು ಬರ್ತಾಯಿದೆ. ಬಂದ್ಬಿಟ್ಟು ಮನೆ ಒಳಗೆ ಇಡಕ್ಕೆ ಹೋಯ್ತಾ ಇದೆ. ಇವು ಕದ್ದು ತೋಳ ಮತ್ತು ಕರಡಿ ಎರಡು ನೋಡ್ಕೋತಾ ಇದ್ದಾವೆ. ಆಗ ನೋಡ್ದ, ನಾನು ಹೇಳೋದು ಸುಳ್ಳಾಯ್ತಾ? ನಿಜನೇ ನಾನು ಹೇಳೋದು, ನೋಡು ಅಲ್ಲಿಂದ ಬಂತು, ನಿಧಿ ತಗೊಬಂದು ಮನೆಗಿಡ್ತಾ ಇದೆ ಆ ಅಂತ ಹೇಳ್ಕೊಂಡು ಒಂದಕ್ಕೊಂದು ಏನೇ ಆದರೂ ಆಗಲಿ ಈ ಸರಿ ನಮ್ಮ ಕಾರ್ಯ ಸಕ್ಸಸ್ ಅಂದ್ಬಿಟ್ಟು ಹೇಳಿ ಖುಷಿ ಪಡ್ತಾ ಇದ್ದಾವೆ. ಯಾವುದು? ಕರಡಿ ಮತ್ತು ತೋಳ. ಆವಾಗ ಇದೊಂದೇ ಸಾಕು ಪಾಯಿಂಟ್ ಅಂದ್ಬಿಟ್ಟು ಹೇಳಿ ಈ ಕರಡಿ ಮತ್ತು ತೋಳ ಎರಡು ಇಟ್ಕೊ ಕೂತವೆ. ಸಿಂಹರಾಜ ಮೇಕೆನ ಬರ್ಮಾಡ್ತು. ಬಾ ಮೇಕೆ ಬಾ, ಎಲ್ಲಿಗೆ ಹೋಗಿದೆ ಅಂತ ಕೇಳುತ್ತೆ. ಪ್ರಭು, ನಮ್ಮ ಅಜ್ಜಿಗೆ ಹುಷಾರೇನಿಲ್ವಲ್ಲ, ಅದಕ್ಕೆ ಹೋಗಿದೆ ಅಂತ ಹೇಳು. ನೀನು ಪಕ್ಕದ ಕಾಡಿನ ರಾಜನ ಜೊತೆ ಸಂಪರ್ಕ ಇಟ್ಕೊಂಡಿದೆಯಂತೆ, ನಿಧಿ ಕಲೆಕ್ಟ್ ಮಾಡ್ತಾ ಇದೆಯಂತೆ, ಎಲ್ಲ ಪ್ರಾಣಿಗಳು ನೋಡಿದವಂತೆ ಅಂತ ಸಿಂಹರಾಜ ಮೇಕೆ ಹೇಳುತ್ತೆ. ಇಲ್ಲ ಪ್ರಭು, ಅದು ಕಲೆಕ್ಟ್ ಮಾಡಿರೋದೇನೋ ನಿಜ, ಆದರೆ ನಿಮ್ಮ ಇಷ್ಟ ನಿಮ್ಮ ತಿಳಿದಾಗೆ ಅದು ಬಂಗಾರನೇ ಆಗಲಿ ಚಿನ್ನನೇ ಅಲ್ಲ ಅಂತ ಹೇಳ್ತದೆ. ಮತ್ತೇನಾದರೂ ಅಂತ ಸಿಂಹರಾಜ ಕೇಳ್ತದೆ. ನೀನೇನೇ ಹೇಳಿದ್ರು ನಾಳೆಗೆ ಸಭೆ ಕರಿತೀನಿ, ನೀನೇನೇ ಅಭಿಪ್ರಾಯ ಕೊಟ್ಟರು ನೀನು ಸಭೆ ಮುಂದೆ ಇಡಬೇಕು, ಇಲ್ಲ ಅಂದರೆ ನಿನ್ನ ಕಾಡಿನಿಂದ ಬಹಿಷ್ಕಾರ ಹಾಕ್ಬಿಟ್ಟು ಓಡಿಸ್ಬಿಡ್ತೀನಿ ಅಂತ ಸಿಂಹರಾಜ ಮೇಕೆ ಹೇಳ್ತದೆ. ಸರಿ ಪ್ರಭು ಅಂತೇಳಿ ಒಪ್ಕೋತದೆ. ಸರಿ ಬಂತು, ಬೆಳಗಾಯಿತು. ಬೆಳಗಾದ ಮೇಲೆ ಈ ಸಿಂಹ ಎಲ್ಲ ಪ್ರಾಣಿಗಳನ್ನು ಬರಮಾಡ್ತು ಸಭೆಗೆ. ಅದರಲ್ಲಿ ಮೇಕೆನೂ ಆ ಗಂಟನ್ನು ಹೊತ್ಕೊ ಬಂದಿದೆ. ಈ ಕರಡಿ ಮತ್ತು ತೋಳ ಎರಡೂ ಭಾಳ ಖುಷಿಯಾಗಿರ್ತವೆ. ಇವತ್ತು ಮೇಕೆ ಸಿಯಕತ್ತು, ಇವತ್ತು ಏನಾದರೂ ಆಗಲಿ ಸಿಕ್ಬಿದ್ದೋಗೋನೆ, ಇವತ್ತು ಲಾಸ್ಟು ಕಾಡು ಬಿಟ್ಟು ಓಡಬೇಕಾಯ್ತದೆ ಅಂತೇಳಿ ಮೇಕೆಗೆ ರೇಗಿಸ್ಕೊಂಡು ಮಾತಾಡ್ತಾ ಇದೆ ಕರಡಿ ಮತ್ತು ತೋಳ ಎರಡೂ. ಆಗ ಮೇಕೆ, ನೀನೇನು ಪಕ್ಕದ ಕಾಡಿನಿಂದ ತಂದಿದೆ ಅನ್ನೋದನ್ನು ನೀನು ಹೇಳು, ತೋರಿಸು, ನಾಲ್ಕಾರು ಜನ ಗೊತ್ತಾಗಲಿ ಅಂತ ಹೇಳಿ ಸಿಂಹರಾಜ ಹೇಳುತ್ತದೆ. ಪ್ರಭು, ನಾನು ಪಕ್ಕದ ಕಾಡಿನ ಜೊತೆ ನಾನು ವ್ಯವಹಾರಕ್ಕಾಗಿ ಹೋಗಿಲ್ಲ, ವಿಶ್ವಾಸಕ್ಕಾಗಿ ಹೋಗಿದ್ದೆ. ಯಾಕಂದರೆ ನಮ್ಮ ಕಾಡಿನಲ್ಲಿ ಬರ ಜಾಸ್ತಿ ಇತ್ತು, ಮಳೆ ಇರಲಿಲ್ಲ, ಬೆಳೆ ಇಲ್ಲ, ಪ್ರಾಣಿಗಳಿಗೆಲ್ಲ ಆಹಾರ ಸಮಸ್ಯೆ ಜಾಸ್ತಿ ಇತ್ತು. ಹಾಗಾಗಿ ನಾನು ಪಕ್ಕದ ಕಾಡಿನ ಜೊತೆ ಹೋಗಿ ತಂದಿರೋದು ಚಿನ್ನ ಬಣ್ಣ ಆಭರಣಗಳೆಲ್ಲ, ದುಡ್ಡು ಕಾಸಲ್ಲ, ಬಿತ್ತನೆ ಕಾಳು. ಈಗ ಗಂಟು ಬಿತ್ತಿ ನೋಡಿ ಅಂದ್ಬಿಟ್ಟು ಹೇಳಿ ಗಂಟನ್ನು ಬಿಚ್ಚಿ ತೋರಿಸುತ್ತೆ, ಎಲ್ಲ ಬಿತ್ತನೆ ಕಾಳು. ಇದು ಯಾಕೆ ಇದು ಅಂತ ಸಿಂಹರಾಜ ಕೇಳುತ್ತೆ. ಪ್ರಭು, ಮಳೆ ಬಿದ್ದ ತಕ್ಷಣ ನಾವೆಲ್ಲರೂ ಒಗ್ಗೂಡಿ ಈ ಬಿತ್ತನೆ ಕಾಳನ್ನೆಲ್ಲ ಕಾಡಿಗೆಲ್ಲ ಚೆಲ್ಲಿದ್ರೆ ಅವು ಹುಟ್ಕೋತವೆ. ಆಗ ನಮಗೆ ತಂಪಾದ ವಾತಾವರಣನೂ ಬರ್ತದೆ, ತಿನ್ನಲಿಕ್ಕೆ ಆಹಾರನೂ ಆಗುತ್ತದೆ.
ಇದು ನಮ್ಮ ಕಾಡಿನಲ್ಲ, ನಮ್ಮ ನಾಡಿನ ಒಂದು ನಮಗೆ ಖುಷಿ ತಂದ ವಿಚಾರ ಇದು ಅಂತ ಹೇಳಿ ಆ ಮೇಕೆ ಒಪ್ಕೋತದೆ. ಆಗ ಸಿಂಹರಾಜ, ನನಗೆ ಗೊತ್ತಿತ್ತು ಮೇಕೆ, ನೀನೇನೇ ಮಾಡಿದ್ರು ಒಳ್ಳೆಯ ಕೆಲಸ ಮಾಡ್ತೀಯ ಅಂತ ಗೊತ್ತು. ಬೇರೆ ಪ್ರಾಣಿಗಳು ಎಷ್ಟೇ ಅವು ನನಗೆ ಚಾಡಿ ಹೇಳಿದ್ರು ಕೂಡ ನಾನು ಯಾವ ಪ್ರಾಣಿಗಳ ಮಾತು ಕೇಳಿರಲಿಲ್ಲ. ಅದಕ್ಕೋಸ್ಕರನೇ ನಾನು ಬಹಿರಂಗ ಸಭೆಗೆ ಮೀಟಿಂಗ್ ಸೇರಿಸ್ತೀನಿ, ಮೀಟಿಂಗಲ್ಲಿ ನಾನು ಹೇಳು ನಿನ್ನ ಕಷ್ಟನ ಏನು ತಂದಿದ್ಯಾ ಹೇಳು ಅಂಥೇಳಿ ನಾನು ಸಭೆಗೆ ಸೇರಿಸೋದು ಇದೇ ಉದ್ದೇಶಕ್ಕೆ ಅಂತ ಹೇಳುತ್ತೆ. ಅಷ್ಟೊತ್ತಿಗೆ ಮಳೆ ಬೀಳ್ತದೆ. ಮಳೆ ಬಿದ್ದಾಗ ಎಲ್ಲ ಪ್ರಾಣಿಗಳು ಉತ್ಕೊಂಡು ಬಿತ್ಕೊಂಡು ಬಿತ್ತನೆ ಕಾಳು ತಂದಿತ್ತಲ್ಲ ಅದನ್ನೆಲ್ಲ ಉತ್ಬಿಟ್ಟು ಬಿತ್ತನೆ ಕಾಳನ್ನೆಲ್ಲ ಚೆಲ್ಲಿಬಿಟ್ಟು ಒಳ್ಳೆ ಫಲಭರಿತವಾಗಿ ಗಿಡ ಗೆಂಡೆಗಳೆಲ್ಲ ಬಂದ, ಆಹಾರದ ಸಮಸ್ಯೆ ಇರಲಿಲ್ಲ. ಆಗ ಎಲ್ಲ ಕೊಂಡಾಡ್ತವೆ ಈ ಮೇಕೆನ. ಆವಾಗ ಪ್ರಾಣಿಗಳೆಲ್ಲ ತಿನ್ಕೊಂಡು ಮಜಾ ಮಾಡ್ಕೊಂಡು ಮೇಕೆಗೆ ಜಯವಾಗಲಿ, ಮೇಕೆಗೆ ಜಯವಾಗಲಿ ಅಂತ ಎಲ್ಲ ಹರ್ಷದಿಂದ ಕೂಗಾಡ್ತಾ ಇರ್ತಾರೆ. ಸಿಂಹರಾಜನಿಗೆ ನಮ್ಮ ನಾಡಿನ ಮರ್ಯಾದಿನ ಮೇಕೆ ಉಳಿಸ್ಬಿಡ್ತು ಅಂತೇಳಿ ಸಿಂಹರಾಜನ್ ಕೂಡ ಭಾಳ ಸಂತೋಷದಿಂದ ಕೊಂಡಾಡ್ತಾ ಇದ್ದಾವೆ. ಪುಟಾಣಿಗಳೇ, ಮೇಕೆ ಕತೆ ಹೆಂಗಿತ್ತು? ಹಳ್ಳಿ ಜನರ ಒಂದು ಜೀವನದ ಥರ ಇತ್ತಲ್ವೇ? ಅದಕ್ಕೆ ಹೇಳಿದ್ದು, ಈ ಚಾಡಿ ಮಾತುಗಳು, ನಿಷ್ಠುರದ ಮಾತುಗಳು ಇವೆಲ್ಲ ಹಳ್ಳಿ ಥರದ್ಗಳಿರ್ತವೆ. ಜ ನಾವು ಜನಗಳು ಹೆಂಗೆ ಕಿತ್ತಾಡ್ತೀವಿ ಅದೇ ಥರ ಪ್ರಾಣಿಗಳು ಕಿತ್ತಾಡ್ತದೆ. ಅದನ್ನೇ ನೀವು ಈ ಕಥೆನ ಕ್ಲೀನಾಗಿ ಕೇಳಿ ನೋಡಿ ಅಂತ ಹೇಳಿದ್ದು ಮೊದಲು ಮೊದಲು ಹೇಳಿದ್ದೀನಿ. ಅದಕ್ಕೇ ಮತ್ತೆ ಸಿಗೋಣ ಮುಂದಿನ ಅದ್ಭುತವಾದ ಕಥೆಯೊಂದಿಗೆ. ಅಲ್ಲಿವರೆಗೆ ಎಲ್ರಿಗೂ ನಮಸ್ಕಾರ. ನೀವು ಮಾಡಬೇಕಾದಿಷ್ಟೇ, ನನ್ನ ಕತೆಗೆ ಲೈಕು, ಕಾಮೆಂಟು ಮತ್ತು ಸಬ್ಸ್ಕ್ರೈಬ್ ತಗೊಳ್ಳಿ. ಬರೋಣ, ಬಾಯ್. ಮತ್ತೆ ಬರ್ತೀನಿ, ಇವತ್ತೇ ಬರ್ತೀನಿ ಮೂರು ಗಂಟೆಗೆ ಮತ್ತೊಂದು ಕತೆಗೆ. Okay, hi.